ಸಂಗೀತ ಜಗತ್ತಿಗೆ ಕೊಟ್ಟಿದೆ. ಅದರಲ್ಲಿ ಪದ್ಮಭೂಷಣ್ ಮಲ್ಲಿಕಾರ್ಜುನ್ ಮನ್ಸೂರ್ ಅವರು, ಪದ್ಮವಿಭೂಷಣ್ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರು, ಪದ್ಮಭೂಷಣ್ ಬಸವರಾಜ ರಾಜಗುರು ಅವರು, ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳು, ಗಾನಯೋಗಿ ಪುಟ್ಟರಾಜ ಗವಾಯಿಗಳು, ಉಸ್ತಾದ್ ಸಿತಾರ್ ರತ್ನ ರಹಮತ್ ಖಾನ್ರು, ಪಂಡಿತ್ ಅರ್ಜುನ್ ಸಾನಾಕೋಡ್, ಈ ಥರ ನೂರಾರು ಅತ್ಯಂತ ಪ್ರತಿಭಾವಂತ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತ ಸಂಗೀತಗಾರರನ್ನ ನಮ್ಮ ಹುಬ್ಬಳ್ಳಿ ಧಾರವಾಡದ ಈ ಮಣ್ಣು ಕೊಟ್ಟಿದೆ. ಈ ಮಣ್ಣಿನ ಬಗ್ಗೆ ಹೊರಗಿನಿಂದ ಬಂದವರು, ನಾನು ಕೇಳಿದ್ದೇನೆ, ಕೋಲ್ಕತ್ತಾ, ದಿಲ್ಲಿ ಆ ಜನ ಗಂಗೂಬಾಯಿ ಹಾನಗಲ್ ಅವ್ರ ಮನೆಗೆ ಬಂದಾಗ ಆ ಗಾರ್ಡನ್ನಲ್ಲಿ ಒಂದು ಕಲ್ಲು ತೊಗೊಂಡು ಹೋಗ್ತಾರೆ, ಈ ಪಾವನ ಭೂಮಿಯ ಒಂದು ತುಣುಕು ನಮ್ಮ ಕಡೆ ಇರಲಿ ಅಂತ. ಇಲ್ಲಿ ಸಂಗೀತ ಈ ಥರ ಬೆಳೆದಿದೆ, ಏನಿದು ಅಂತ. ಅದು ಹಿಂದೂಸ್ತಾನಿ ಉತ್ತರ ಭಾರತದ ಶಾಸ್ತ್ರೀಯ ಸಂಗೀತ ದಕ್ಷಿಣ ಭಾರತದಲ್ಲಿ ಈ ಥರ ಬೆಳೆದಿದೆ ಅಂದರೆ ಹುಬ್ಬಳ್ಳಿ ಧಾರವಾಡದಲ್ಲಿ ನಾವು ಹುಟ್ಟಿದ ನಾವೆಲ್ಲ ಧನ್ಯರು ಅಂತ ಅನ್ಕೋಬಹುದು. ಈ ಹಿನ್ನೆಲೆಯಿಂದ ನಾವೀಗ ಕಾರ್ಯಕ್ರಮಕ್ಕೆ ಬರೋಣ. ಇದೇ ರವಿವಾರ ಸಾಯಂಕಾಲ 5:30 ಗಂಟೆಗೆ ಸರಿಯಾಗಿ ಹುಬ್ಬಳ್ಳಿಯ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸವಾಯಿ ಗಂಧರ್ವ ಹಾಲ್ನಲ್ಲಿ ಒಂದು ಅತ್ಯಂತ ಒಳ್ಳೆಯ ಸುರುಚಿಯ ಕಾರ್ಯಕ್ರಮವನ್ನು ಸಂತೋಷ್ ಮೊಕಾಶಿ ಅವರು ಸಿಂಫೊನಿ ಇನ್ಸಿಟ್ಯೂಟ್ ಆಫ್ ಮ್ಯೂಸಿಕ್ ಈ ಸಂಸ್ಥೆಯ ಸಹಾಯಾರ್ಥ ಈ ಫಂಡ್ ರೈಸಿಂಗ್ ಕಾನ್ಸರ್ಟ್ ಅನ್ನು ಆಯೋಜಿಸಿದ್ದಾರೆ. ಈ ದುಡ್ಡಿನಲ್ಲಿ ಅವರು ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಫ್ರೀ ಸಂಗೀತ ಕ್ಲಾಸಸ್ ಅನ್ನ ಮಾಡಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾನು ಮೊದಲೇ ಹೇಳಿದಂತೆ ಪಂಡಿತ್ ಪ್ರವೀಣ್ ಗೋಡ್ಖಿಂಡಿ ಮತ್ತು ಅವರ ಪುತ್ರ ಶ್ರೀ ಷಡ್ಜ್ ಗೋಡ್ಖಿಂಡಿ ಇವರ ಬಾನ್ಸುರಿ ಜುಗಲ್ಬಂದಿ ನಡೆಯಲಿದೆ. ಅದಕ್ಕೆ ಮೊದಲು ಹುಬ್ಬಳ್ಳಿಯ ಉದಯೋನ್ಮುಖ ಗಾಯಕಿ ಕುಮಾರಿ ರೇವತಿ ಅನಿಲ್ ಕುಮಾರ್ ಇವರ ಹಿಂದೂಸ್ತಾನಿ ಶಾಸ್ತ್ರೀಯ ಗಾಯನ ಪ್ರಸ್ತುತವಾಗಲಿದೆ. ಅವರಿಗೆ ನಮ್ಮವರೇ ಆದಂಥ ಪ್ರಸಾದ್ ಮಡಿವಾಳ್, ಧಾರವಾಡದ ತಬಲಿಸ್ಟ್ ಅವರು ಸಾಥ್ ನೀಡಲಿದ್ದಾರೆ. ಅದಲ್ಲದೆ ಹುಬ್ಬಳ್ಳಿಯ ಹಾರ್ಮೋನಿಯಂ ಪ್ಲೇಯರ್ ಚಿದಂಬರ್ ಜೋಶಿ ಅವರು ಸಾಥ್ ನೀಡಲಿದ್ದಾರೆ ಅವರಿಗೆ. ಕಾರ್ಯಕ್ರಮದ ಮುಂದಿನ ಡೀಟೇಲ್ಸ್ ಸಂತೋಷ್ ಮೊಕಾಶಿ ಅವರು ನೀಡಲಿದ್ದಾರೆ.
ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ಹುಬ್ಬಳ್ಳಿಯಲ್ಲಿ ಸಂಗೀತದ ನಡೆದು ಬಂದ ಹಾದಿ ನಮಗೆಲ್ಲರಿಗೂ ಗೊತ್ತೇ ಅದ. ಹುಬ್ಬಳ್ಳಿ ಧಾರವಾಡದ ಸಂಗೀತದ ಬೇಸ್ ಇದೆ. ಸೊ ನಮ್ದು ಸಿಂಫೊನಿ ಇನ್ಸ್ಟಿಟ್ಯೂಟ್ ಆಫ್ ಮ್ಯೂಸಿಕ್ first time ನಾವು ಇಂಥ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ದೀವಿ. ಆಮೇಲೆ ಇಶಾನ್ ಘೋಷ್ ಅಂತ ತಬಲಾ ಸಾಥ್ ಮಾಡ್ಕೊಂಡು ಹುಬ್ಬಳ್ಳಿ ಬಂದಾಗ ಫಸ್ಟ್ ಟೈಮ್ ಅವ್ರು ಹುಬ್ಬಳ್ಳಿ ಬರ್ಲಿತ್ತಿದ್ರು. ಇಂಥ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿಯ ತಬಲಾ ವಾದಕರು, ಯಂಗ್ ಅಂಡ್ ಎನರ್ಜೆಟಿಕ್.